ನಾನು ಹಿಂದೂ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮನೋಜ್ ಶಾಸ್ತ್ರಿ. ಜಂಬೂದೀಪ ಮಹಾಕ್ಷೇತ್ರೆ ಮಾತಾಪುರ ವಾಸನೆ ಜಯಮಾನ ಸತಾಂದ್ಯಂ dattatreya ನಮಸ್ತುತೆ. ಅಧ್ಯಾಯ ಮೂವತ್ತ್ಮೂರು. ಶ್ರೀ ಗಣೇಶ ನಮಃ. ಮರುದಿನ ದತ್ತ ಹಾಗೂ ಸತಿ ಇಬ್ಬರು ಶ್ರೀಗುರುವಿನ ಹತ್ತಿರ ಬಂದು ಕುಳಿತುಕೋತಾರೆ. ಆಗ ಸತಿ ಕೇಳ್ತಾಳೆ, ದೇವ, ನಾನು ದುಃಖದಲ್ಲಿದ್ದಾಗ ಒಬ್ಬ ಯತಿ ಬಂದು ಪ್ರೇತಕ್ಕೆ ರುದ್ರಾಕ್ಷಿಯನ್ನು ಕಟ್ಟಿ ತಮ್ಮ ಚರಣತೀರ್ಥವನ್ನು ಪ್ರೋಕ್ಷಿಸಲು ಹೇಳಿ ಹೋದರು, ಯಾರವರು ಅಂತ ಕೇಳ್ತಾಳೆ. ಆಗ ಶ್ರೀಗುರು ಯೋಗಿ ರೂಪದಿಂದ ನಾನೇ ಬಂದಿದ್ದೆ. ರುದ್ರಾಕ್ಷಿ ಧರಿಸಿದವನು ಯುದ್ರ ರುದ್ರಕ್ಕೆ ಸಮನಾಗ್ತಾನೆ, ಅದರ ಮಹಾತ್ಮೆಯನ್ನು ಹೇಳ್ತೇನೆ ಕೇಳು ಅಂತ ಒಂದು ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಕಾಶ್ಮೀರದ ಭದ್ರಸೇನ ರಾಜನಿಗೆ ಸುಧರ್ಮ ಅಂತ ಒಬ್ಬ ಮಗನಿದ್ದ. ಸುಧರ್ಮ ಮತ್ತು ಮಂತ್ರಿಯ ಮಗ ಇಬ್ಬರು ಸ್ನೇಹಿತರು. ಅವರು ಯಾವಾಗಲೂ ರುದ್ರಾಕ್ಷಿಗಳನ್ನೇ ಧರಿಸ್ತಾ ಇರ್ತಿದ್ರು. ಪರಾಶರ ಮಹರ್ಷಿ ಅವರ ಆಸ್ಥಾನಕ್ಕೆ ಬಂದಾಗ ಅರಸನು ಅವರಿಬ್ಬರು ಆಭರಣ ಬಿಟ್ಟು ರುದ್ರಾಕ್ಷಿಗಳನ್ನೇ ಯಾಕೆ ಧರಿಸ್ತಾರೆ ಅಂತ ಋಷಿಗಳನ್ನ ಕೇಳ್ತಾನೆ. ಆಗ ಋಷಿ ಹೇಳ್ತಾರೆ, ಒಬ್ಬ ವೇಶ್ಯೆಯು ವಿನೋದಕ್ಕಾಗಿ ತನ್ನ ಮಂದಿರದಲ್ಲಿ ಕೋಳಿ ಮತ್ತು ಮಂಗವನ್ನು ಸಾಕಿದ್ಲು. ಅವುಗಳನ್ನು ಯಾವಾಗಲೂ ರುದ್ರಾಕ್ಷಿಗಳನ್ನೇ ಅಲಂಕಾರ ಮಾಡಿ ಇರ್ತಿದ್ಲು. ಶಿವಪುತ್ರನೆಂಬ ವೈಶ್ಯ ಆ ವೇಶ್ಯೆಯ ತೃಪ್ತಿಗಾಗಿ ತನ್ನ ಬಳಿಯಲ್ಲಿರುವ ರತ್ನಲಿಂಗವನ್ನು ಕೊಡ್ತಾನೆ. ಆಕೆ ಅವನ ಸಹಧರ್ಮಿಣಿ ಆಗ್ತಾಳೆ. ಆದರೆ ಅಂದೇ ರಾತ್ರಿ ಆ ಮಂಟಪಕ್ಕೆ ಬೆಂಕಿ ಬಿದ್ದು ಕೋಳಿ, ಮಂಗ ಮತ್ತು ರತ್ನಲಿಂಗಗಳು ಎಲ್ಲವೂ ಸುಟ್ಟು ಹೋಗ್ಬಿಡುತ್ತೆ. ತನ್ನ ಪ್ರಾಣಲಿಂಗ ನಾಶವಾಗಿದ್ದಕ್ಕಾಗಿ ವೇಶ್ಯ ಅಗ್ನಿ ಪ್ರವೇಶ ಮಾಡಿಬಿಡ್ತಾನೆ. ಅವನ ಸಹಧರ್ಮಿಣಿಯಾಗಿದ್ದ ವೇಶ್ಯಾಸ್ತ್ರೀಯು ಕೂಡ ಸತಿ ಹೋಗ್ಬಿಡ್ತಾಳೆ. ಕೂಡಲೇ ಪರಮೇಶ್ವರನು ಅವಳನ್ನು ಸಜೀವಳನ್ನಾಗಿ ಮಾಡಿ ಪ್ರತ್ಯಕ್ಷನಾಗಿ ತನ್ನ ಸಾಕಾರ ಸ್ವರೂಪವನ್ನು ಅವಳಿಗೆ ತೋರಿಸ್ತಾನೆ. ಆಗ ವೇಶ್ಯೆಗೆ ಸಾಕ್ಷಾತ್ ಪರಮೇಶ್ವರನೇ ಬಂದು ತನ್ನನ್ನು ರಕ್ಷಣೆ ಮಾಡಲಿಕ್ಕೆ ಬಂದಿದ್ದ ಅಂತ ಅವಳು ತಿಳ್ಕೊತಾಳೆ. ರಾಜ, ಈ ತರಹ ಇದೆ ರುದ್ರಾಕ್ಷದ ಮಹಿಮೆ. ಆ ನಾಟ್ಯ ಮಂದಿರದ ಕಪಿಯೇ ನಿನ್ನ ಮಗ ಸುಧರ್ಮ ಮತ್ತು ಕೋಳಿಯೇ ಮಂತ್ರಿಯ ಮಗ ಅಂತ ಪರಾಶರ ಮಹರ್ಷಿಯು ಹೇಳ್ತಾರೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ಮೂವತ್ತ್ಮೂರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.